ತಿಪ್ಪೆಯೊಳಗೆ ಕಳೆದ ರತ್ನ ಮತ್ತೆ ಸಿಕ್ಕಿತೆಂಬ ತೆರ ಇತ್ತ ನಮ್ಮ ದುರಿತವೆಲ್ಲ ಎತ್ತ ಕಿತ್ತು ಹೋಯ್ತೋ ಮಾವ. ಚಿಂತೆ ಯಾತಕೋ ಮಾವ ಭ್ರಾಂತು ಯಾತಕೋ, ಚಿಂತೆ ಯಾತಕೋ ಮಾವ ಭ್ರಾಂತು ಯಾತಕೋ. ಸೂರ್ಯ ಚಂದ್ರನಂತೆ ಇರುವ, ಸೂರ್ಯ ಚಂದ್ರನಂತೆ ಇರುವ ವಿಷ್ಣು ಚಕ್ರದಂತೆ ಸತ್ಯವಂತ ನೀತಿವಂತ ಧರ್ಮವಂತರೇನಿವರು. ಚಿಂತೆ ಯಾತಕೋ ಮಾವ ಭ್ರಾಂತು ಯಾತಕೋ, ಚಿಂತೆ ಯಾತಕೋ ಮಾವ ಭ್ರಾಂತು ಯಾತಕೋ. ತಿಪ್ಪೆಯೊಳಗೆ ಕಳೆದ ರತ್ನ ಮತ್ತೆ ಸಿಕ್ಕಿದೆಂಬ ತೆರದೆ ಇತ್ತ ನಮ್ಮ ದುರಿತವೆಲ್ಲ ಎತ್ತ ಕಿತ್ತು ಹೋಯ್ತೋ ಮಾವ. ಚಿಂತೆ ಯಾತಕೋ ಮಾವ ಭ್ರಾಂತು ಯಾತಕೋ, ಚಿಂತೆ ಯಾತಕೋ ಮಾವ ಭ್ರಾಂತು ಚಿನ್ನ ತಗೊಂಡು ತಿಪ್ಪೆಯೊಳಗೆ ಹಾಕ್ಬಿಟ್ರು ಕೂಡ ನೀವು ಯಾವತ್ತಾರ ತೆಗೀರಿ, ಅದು ಹಂಗೆ ಇರ್ತದೆ. ಅದೇ ಕಬ್ಬಣ ತಗೊಂಡೋಗಿ ಹಾಕ್ರಿ ಇರ್ತದ, ಮಣ್ಣು ತಿಂದು ಬಿಡ್ತದೆ.
ತುಕ್ಕಿಡಿ
ತಿಪ್ಪೆಯೊಳಗೆ ಕಳೆದ ರತ್ನ ಮತ್ತೆ ಸಿಕ್ಕಿತೆಂಬ ತೆರದಿ ಅಂತ ಬಂಗಾರ ಸಿಕ್ಬಿಟ್ಟಿದ್ದಾರೆ ಮಾವ, ಬಂಗಾರ.
ಕೊಡೋರ್ಗೆ
ಸೂರ್ಯ ಚಂದ್ರ ಅವರಿಗಿಂತಲೂ ಮಿಗಿಲಾದವರು ಈ ನನ್ನ ಸ್ವಾಮಿ. ನಾನಿವರನ್ನು ಮಾತ್ರ ಆಚೆ ಕಳಿಸೋಲ್ಲ. ತಾಯಿ, ಇವನು ಆಲೋಲಿಕೆ ಮನೆಯಲ್ಲಿ ಮುತ್ತಿನ ಸರವನ್ನು ಕದ್ದ ಕಳ್ಳ ಅಂತ ಹೇಳಿ ಈ ನಾಡಿನ ದೊರೆ ಚಂದ್ರಶೇಖರ ಮಹಾರಾಜ ಕೈ ಕಾಲು ಕತ್ತರಿಸಿದ್ನಲ್ಲವ ಅವನಿವನು. ಮಹಾರಾಜ ಗೊತ್ತಾದರೆ ನಮ್ಮ ವಂಶ ಉಳಿಯಲ್ಲ. ನೀನು ಮೊದಲು ಇವನು ಎಲ್ಲಿ ಕುಂತಿದ್ದ ಅಲ್ಲಿ ಕರ್ಕೊಂಡು ಕುಂಡ್ರಿಸ್ಬಿಡವ. ಸಾಧ್ಯವಿಲ್ಲ ಮಾವ, ನಾನು ಇವರನ್ನು ಒಂದು ಅರಗಳಿಗೆಯೂ ನಾನು ಆಚೆ ಕಳಿಸಲ್ಲ. ಸರೋಯ್ತಲ್ಲ. ಓ ಮಾತಾಡದೆ ಮಾತಾಡದೆ ಸರಿ ನೋಡಮ್ಮ, ನಿನಗೂ ಒಂದು ಸಲಹೆಯನ್ನು ಕೊಡ್ತೀನಿ. ಮಹಾರಾಜರನ್ನ ಹೋಗಿ ಕೇಳ್ತೀನಿ, ಏನಂತ ಕರ್ಕ ಬಂದಿದ್ದೀವಿ ಅಂತ ಕೇಳಲ್ಲ. ಏನೋ ನನ್ನ ಸೊಸೆ ಆಸೆ ಪಟ್ಬಿಟ್ಟಿದ್ದಾಳೆ, ಹೋಗಿ ಕರ್ಕೊಂಬರ್ಲಾ ಅಂತ ಕೇಳ್ತೀನಿ. ಅವನೇನಾದ್ರು ಅಪ್ಪಣೆ ಕೊಟ್ಟರೆ ಧಾರಾಳವಾಗಿ ನೀನು ಸಾಕು, ನನಗೇನು ಅಭ್ಯಂತರ ಇಲ್ಲ. ಅವನೇನಾದರೂ ನಾನು ಡಂಗೂರ ಹೊಡ್ಸಿದ್ದೀನಿ, ನಾನು ಕಾನೂನೇ ನಡಿಬೇಕು ಅಂದರೆ ಇವನು ಎಲ್ಲಿ ಕುಂತಿದ್ದ ಅಲ್ಲಿ ಕರ್ಕೊಂಡೋಗಿ ಕುಂಡಿಸ್ಬೇಕು. ಓಡ್ ಬಂದ್ಬಿಟ್ಟ ಎಲ್ಲಿಗೆ? ರಾಜಸ್ಥಾನಕ್ಕೆ. ಸಿಂಹಾಸನಾಧೀಶ ಕುಂತವ್ರೆ ಯಾರೋ ಮಹಾರಾಜರು. ಆಹಾ
ಚಂದ್ರಸೇನ ಮಹಾರಾಜರು.
ಹಾಂ, ಮಹಾಪ್ರಭೋ ಏನಪ್ಪ, ಅದೇ ನೀವು ಆಲೋಲಿಕೆ ಮನೇಲಿ ಮುತ್ತಿನ ಸರವನ್ನು ಕದ್ದು ಕಳ್ಳ ಅಂತ ಹೇಳಿ ಕಾಡಿನಲ್ಲಿ ಕೈ ಕಾಲು ಕತ್ತರಿಸಿದ್ರಲ್ಲ, ಆ ತಸ್ಕರನ್ನ ತಂದು ಸಾಕ್ತೀನಿ ಅಂತ ನನ್ನ ಸೊಸೆ ಏನೋ ಆಸೆ ಪಟ್ಬಿಟ್ಟಿದ್ದಾಳೆ. ನೀವು ದಯಾಳುಗಳು, ಧರ್ಮಾತ್ಮರು, ನೀತಿವಂತರು, ತಾವು ಅಪ್ಪಣೆ ಕೊಟ್ಟರೆ ಏನೇ ನೋಡಿ. ಪರಮಾತ್ಮ 7.5 ವರ್ಷಗಳು ಕಳೀತಾ ಬಂತಂತೆ ಅಲ್ಲಿಗೆ ಶಾಂತನಾದ. ಶಾಂತನಾದಾಗ ಇವನು ಒಳ್ಳೆ ಮನಸ್ಸು ಬಂತು. ಯಾರಿಗೆ? ಮಹಾರಾಜನಿಗೆ.
ಅಣ್ಣ ಬರ್ರಿ ಅಲ್ಲಿಗೆ.
ತೇಲಿ ನಿನ್ನಯ ತಾಳ್ಮೆ ಎಲ್ಲವೂ ಮೇಲ್ಮೆಯಾಗಿ ತೋರ್ಪುದೋ. ತೇಲಿ ನಿನ್ನಯ ತಾಳ್ಮೆ ಎಲ್ಲವೂ ಮೇಲ್ಮೆಯಾಗಿ ತೋರ್ಪುದ. ಸಲಗಬೇಕ ತಸ್ಕರಾನ, ಸಲಗಬೇಕ ತಸ್ಕರಾನ, ಕರೆಸಿಕೋ ನೀ ಬೇಗನೆ. ತೇಲಿ ನಿನ್ನಯ ತಾಳ್ಮೆ ಎಲ್ಲವೂ ಮೇಲ್ಮೆಯಾಗಿ ತೋರ್ಪುದೋ. ಅಯ್ಯ, ಇವತ್ತಿನ ಕಾಲಕ್ಕೂ ನಿಮ್ಮಂಥ ಒಳ್ಳೆ ಮನುಷ್ಯ ಇದಾರಲ್ಲಯ್ಯ. ಅಲ್ಲ, ಕೈ ಕಾಲಿರೋರಿಗೆ ಅನ್ನ ಹಾಕಕ್ಕೆ ಕಷ್ಟ, ಆ ಕೈ ಕಾಲಿಲ್ಲದ ಹೆಳವನಂತಂದು ಸಾಕ್ತೀನಿ ನಿಂತಿಯಲ್ಲ, ನಿನ್ನ ತಾಳ್ಮೆ ನಿನ್ನ ದಯಾಗುಣವನ್ನು ಕಂಡು ನನಗೆ ಬಹಳ ಸಂತೋಷವಾಯಿತು. ಧಾರಾಳವಾಗಿ ತಂದು ಸಾಕೋಗು. ಓಡೋಡಿ ಬಂದ್ಬಿಟ್ಟ ಮನೆಗೆ. ತಾಯಿ ಲಕ್ಷ್ಮೀದೇವಿ, ಏನು ಮಾವ, ಇನ್ನು ಅವನ ಮೂಲೆಯಲ್ಲೂ ಕುಂಡ್ರಿಸ್ಬೇಡ, ಕತ್ಲೆಲ್ಲೂ ಕುಂಡ್ರಿಸ್ಬೇಡ, ಧಾರಾಳವಾಗಿ ಈಚೆ ಕರ್ಕೊಂಬ, ಸೇವೆ ಮಾಡು, ಮಹಾರಾಜ ಅಪ್ಪಣೆ ಕೊಟ್ಬಿಟ್ಟಿದ್ದಾರೆ ಅಂದಾಗ 6 ತಿಂಗಳಿನ ಕೂಸನ್ನು ಯತತಾಯಿ ಯಾವ ರೀತಿಯಾಗಿ ಪೋಷಣೆ ಮಾಡ್ತಾಳೋ ಅದೇ ರೀತಿಯಾಗಿ ವಿಕ್ರಮಾದಿತ್ಯ ಮಹಾರಾಜನ ಸೇವೆ ಮಾಡ್ತಾ ಇದ್ದಾಳೆ. ಊಟ ತಿನ್ನಿಸೋದು, ನಿತ್ಯ ಕರ್ಮಗಳನ್ನು ಮಾಡಿಸೋದು, ಸ್ನಾನ ಮಾಡಿಸೋದು. ನೋಡಿ, ಒಬ್ಬ ಮಹಾರಾಜ ಭಗವಂತ ಎಂತಹ ಗತಿ ಕೊಟ್ಬಿಟ್ಟ. ಕೈಕಾಲಿಲ್ಲದೆ ಮರದ ತುಂಡಿನಂತಿರುವ ವಿಕ್ರಮನಿಗೆ ಸೇವೆ ಮಾಡ್ತಾ ಇದ್ರೆ ಒಂದಾನೊಂದು ದಿವಸ ಕೇಳ್ತಂತೆ ಆ ತೇಲಿ ರಾಮಣ್ಣನ, ಸ್ವಾಮಿ ನಿಮ್ಮ ಮನೆಯಲ್ಲಿ ಅನ್ನದ ಋಣಕ್ಕೆ ನಾನು ಭಾರವಾಗ್ಬಿಟ್ಟಿದ್ದೀನಿ. ಏನಪ್ಪ ನನಗೂ ನಿನಗೂ ಅನ್ನದ ಋಣ? ಭಂಗಪಟ್ಟುಂಬ ಬಿಸಿಯನ್ನಕ್ಕಿಂತ ತಂಗಳನ್ನವೇ ಲೇಸು. ಹಾಗೆ ದಂಡವಾಗಿ ಕೂತ್ಕೊಂಡು ಅನ್ನ ತಿನ್ನಬಾರ್ದು ಸ್ವಾಮಿ. ಭಂಗಪಟ್ಟುಂಬ ಬಿಸಿಯನ್ನಕ್ಕಿಂತ ನಮ್ಮ ಮನೇಲಿ ತಂಗಳು ತಿಂದರೂ ಕೂಡ ಭಂಗದ ಅನ್ನ ಊಟ ಮಾಡೋಕೆ ಹೋಗ್ಬಾರ್ದಿಲ್ಲ. ನಾವು ನಿಮ್ಮ ಮನೆಯಲ್ಲಿ ಋಣಕ್ಕೆ ಭಾರವಾಗ್ಬಿಟ್ಟಿದ್ದೀನಿ, ನನಗೊಂದು ಕೆಲಸ ಇದೆ, ಅದನ್ನು ಕೊಟ್ಟರೆ ನಾನು ಅನ್ನದ ಋಣ ತೀರಿಸ್ದಂಗೂ ಆಗುತ್ತೆ, ನಿಮ್ಮ ಮನೇಲಿ ಕೆಲಸ ಮಾಡ್ದಂಗೆ ಆಗುತ್ತೆ. ಏನು ಮಾತಾಡ್ತಾ ಇದೀಯಾ? ಕೈಯಿಲ್ಲ ಕಾಲಿಲ್ಲ, ಏನು ಕೆಲಸ ಮಾಡ್ತೀಯಪ್ಪ ನಮ್ಮ ಮನೇಲಿ? ಸ್ವಾಮಿ ನೀವು ಗಾಣಗರು, ನನಗೆ ಗೊತ್ತಾಯಿತು. ಗಾಣ ಹೊಡೆಯೋದಕ್ಕೊಂದು ಆಳು ಬೇಕೇ ಬೇಕಲ್ವಾ? ಹೌದಪ್ಪ, ಕೈ ಇಲ್ಲದಿದ್ದರೇನು ಕಾಲಿಲ್ಲದಿದ್ದರೇನು, ಈ ಮಂಡು ಕೈಗೆ ಒಂದು ಬಾರ್ಗೋಲು ಕಟ್ಟಿಬಿಡಿ, ಭಗವಂತ ಬಾಯಿ ಕೊಟ್ಟಿದ್ದಾನಲ್ಲ ಇನ್ನು ಉಳಿಸವನನ್ನ. ಈ ಶಬ್ದದಿಂದ ನಾನು ಎತ್ತುಗಳನ್ನು ಬೆದರಿಸುತ್ತಾ ಗಾಣ ಹೊಡಿತೀನಿ. ಏಕಚಕ್ರಾಧಿಪತ್ಯವನ್ನು ಆಳಿದಂಥ ಪ್ರಭುವನ್ನ ಗಾಣಚಕ್ರದ ಮೇಲೆ ತಂದು ನೂಲಿನ ಹಗ್ಗದಿಂದ ಕಟ್ಟಿಬಿಟ್ರು. ಎತ್ತುಗಳನ್ನು ಬೆದರಿಸುತ್ತಾ ಮಹಾನುಭಾವ ವಿಕ್ರಮ ಗಾಣ ಹೊಡಿತಾ ಇದ್ದಾನೆ.
ಯಾವ ರೀತಿ ಹೊಡಿತಾ ಅವನೇ? ಆ ಎತ್ತುಗಳ ಕೊರಳಲ್ಲಿರುವ ಗಂಟೆಯೇ ತಾಳ. ಆ ಗಾಣದಿಂದ ಬರ್ತಾ ಇದ್ದ ಶಬ್ದ ಜೀ ಅಂತ ಅದೇ ಅವನಿಗೆ ಸ್ವರಜ್ಞಾನ. ಆ ಸ್ವರಜ್ಞಾನದಿಂದ ಯಾವ ರೀತಿ ಹೊಡಿತಾ ಅವನ ಗಾಣವನ್ನು ಅಂದರೆ, ಮೆಲ್ಲ ಮೆಲ್ಲನೆ ನಡೆಯೋ ಕಲ್ಯಾಣದ ಬಸವ, ಮೆಲ್ಲ ಮೆಲ್ಲನೆ ನಡೆಯೋ. ಹೌದು ಹೌದೌದು, ಮೆಲ್ಲ ಮೆಲ್ಲನೆ ನಡೆಯೋ ಕಲ್ಯಾಣದ ಬಸವ, ಮೆಲ್ಲ ಮೆಲ್ಲನೆ ನಡೆಯೋ. ಒಡೆಯಲು ಕೈ ಇಲ್ಲ, ನಡೆಯಲು ಕಾಲಿಲ್ಲ, ಒಡೆಯಲು ಒಡೆಯಲು ಕೈ ಇಲ್ಲ, ನಡೆಯಲು ಕಾಲಿಲ್ಲ, ಬಾಯಿಂದ ಏಳುವೆ ಸುಮ್ಮನೆ ನಡೆಯಣ್ಣ, ಬಾಯಿಂದ ಮೆಲ್ಲ ಮೆಲ್ಲನೆ ನಡೆಯೋ ಕಲ್ಯಾಣದ ಬಸವ, ಮೆಲ್ಲ ಮೆಲ್ಲನೆ ನಡೆಯೋ. ಮೆಲ್ಲ ನಿನ್ನನ್ನು ಅಡೆದಾರೆ, ನಿನ್ನನ್ನು ಬೈದಾರೆ, ತಿನ್ನುವ ಅನ್ನಕ್ಕೆ ಸೊನ್ನೆಯೋ ಬಸವಣ್ಣ. ಹೌದು, ತಿನ್ನುವ ಅನ್ನಕ್ಕೆ ಸೊನ್ನೆಯೋ ಬಸವಣ್ಣ, ಮೆಲ್ಲ ಮೆಲ್ಲನೆ ನಡೆಯೋ ಕಲ್ಯಾಣದ ಬಸವ, ಮೆಲ್ಲ ಮೆಲ್ಲನೆ ನಡೆಯೋ, ಮೆಲ್ಲ ಮೆಲ್ಲನೆ ನಡೆಯೋ. ಏಹೇ, ಏನ್ ಹೇಳ್ತಾವನೆ ಗೋಮಾತೆಗೆ, ಆ ಮೂಕ ಪ್ರಾಣಿಗೆ, ಆ ಮಹಾತಾಯಿ ಕಾಮಧೇನುಗೆ ಹೊಡೆದ್ರೆ,
ನೋವಾಗುತ್ತೋ ಅಂತ.
ಹಿಂಸೆ ಕೊಟ್ಟರೆ ಅಂಥವರಿಗೆ ತಿನ್ನುವ ಅನ್ನಕ್ಕೆ ಸೊನ್ನೆ ಆಗಲಿ ಬಸವಣ್ಣ ಅಂತ ಶಾಪ ಕೊಟ್ಬಿಟ್ಟ. ಗೋಗಳನ್ನ ಹೊಡಿಬಾರ್ದು, ಅವಕ್ಕೆ ಹಿಂಸೆ ಕೊಡಬಾರ್ದು ಅಂತ ಹೇಳಿ ಬಾಯಿಂದ ಆ ಎತ್ತುಗಳ ಬೆದರಿಸಿಕೊಂಡು ಗಾಣ ಹೊಡಿತಾ ಇದ್ದಾನೆ. ವಿಚಿತ್ರವೆಂದರೆ ಆ ನಾಡಿನ ದೊರೆಗೆ ಒಬ್ಬಳೇ ಮಗಳು ಪದ್ಮಾವತಿ. ವಯಸ್ಸಿಗೆ ಬಂದಿದ್ದಾಳೆ, ಪ್ರಾಪ್ತ ವಯಸ್ಕಳಾಗಿದ್ದಾಳೆ, ಲಗ್ನ ಮಾಡಬೇಕು, ಸ್ವಯಂವರವನ್ನು ಏರ್ಪಾಡು ಮಾಡೋಣ ಅಂತ ಮಹಾರಾಜ ಮಗಳನ್ನ ಕರೆದು ಕೇಳ್ದ. ಅಪ್ಪ, ನಾನು ಒಪ್ಪಿದ ಪುರುಷನಿಗೆ ನನ್ನನ್ನು ಕೊಟ್ಟು ಲಗ್ನ ಮಾಡಿದ್ರೆ ಮಾತ್ರ ಲಗ್ನ ಆಗ್ತೀನಿ. ತಾಯಿ, ನೀನು ಎಂತಹ ಪುರುಷನ ಒಪ್ತೀಯಾ ಅಂತ ನಾನು ತಿಳ್ಕೋಬೇಕಲ್ಲ. ರಾಗವನ್ನು ಹಾಡಿ ದೀಪವನ್ನು ಹತ್ತಿಸ್ತಕ್ಕಂಥ ಮಹಾಪುರುಷನನ್ನು ಮಾತ್ರ ಕೈ ಹಿಡಿಯೋದು ನಾನು. ಏನು ಮಾತು ಹೇಳ್ತಾ ಇದೀಯವ್ವ? ಈಗಿನ ಕಾಲಕ್ಕೆ ಕಲಬೆರಕೆ ಎಣ್ಣೆ ತಂದುಬಿಟ್ರೆ ನೆಟ್ಟಗೆ ದೀಪ ಉರಿಯಲ್ಲ, ಎಲ್ಲ ಕರ್ತ್ಕೋತವೆ. ಬರೀ ರಾಗ ಆಡ್ಬಿಟ್ರೆ ದೀಪ ಉರಿಸೋ ಎಲ್ಲವ ಇದ್ದಾನೀಗ.
ಅಪ್ಪಾಜಿ, ಆ ಜಗನ್ಮಾತೆಯನ್ನು ನಾನು ಬೇಡ್ಕೋತೀನಿ, ಅವಳಿಂದಲೇ ನಾನು ಅನುಗ್ರಹಿತಳಾಗ್ತೀನಿ ಅಂತಂದಾಗ ಒಂಟಿಗಾಲಿನ ಕಂಬದ ಮೇಲೆ ಉಪ್ಪರಿಗೆಯನ್ನು ಕಟ್ಟಿಸಿ ಅದರ ಮೇಲೆ ಇಬ್ಬರು ದಾದಿಯರನ್ನಿಟ್ಟು ಪೂಜೆ ಮಾಡುತ್ತಾ ಇದ್ದಾಳೆ. ಆರಾಧಿಸಿದರು ಪೂಜಿಸಿದರು ಪ್ರತ್ಯಕ್ಷವಾಗಲಿಲ್ಲ ಜಗನ್ಮಾತೆ. ಖಡ್ಗವನ್ನು ಎತ್ತಿ ನೀನು ಕಂಠದ ಮೇಲೆ ಹಾಕಬೇಕು. ತಾಳು ತಾಳಲೆ ಮಗಳೇ, ಏ
ಯಾವ ದೀಪ
ಹೌದು ಹೌದು,
ದೀಪ
ಏಕೀ ಘಾತಕವನ ಸಗುತಿಗೆ ಎಲೆ ಮಗಳೇ, ಮಗಳೇ ಏ
ಬತ್ತಿ ಹಚ್ಬೇಕಲ್ಲ.
ಯಾಕಮ್ಮ, ಯಾಕೆ ತಾಯಿ ಇಷ್ಟೊಂದು ಆತರ ಪಡ್ತಾ ಇದೀಯಾ? ಶಾಂತಳಾಗುತ್ತಾಯೇ, ಅಪರೂಪವಾದ ಮಾನವ ಜನ್ಮ, ಅಪಾರ್ಥ ಮಾಡ್ಕೋಬೇಡ, ನನ್ನ ಮಾತನ್ನು ಕೇಳು ಅಂತ ಬಂದು ಖಡ್ಗ ಹಿಡ್ಕೊಬಿಟ್ಲು. ಈಗಾಗಲೇ ನಿನ್ನ ಪತಿ ನೀನು ಪಟ್ಟಣದಿದ್ದಾನಮ್ಮ. ಅಮ್ಮ ಏನು ಹೇಳ್ತಾ ಇದೀಯಾ? ಹೌದಮ್ಮ, ಯಾವತ್ತು ನಿನ್ನ ಮನೆಯಲ್ಲಿ ದೀಪಗಳು ತನ್ನಷ್ಟಕ್ಕೆ ತಾನೇ ಹತ್ಕೊಂಡು ಉರಿತವೋ ಆಗ ಅವನೇ ಅಂತ ತಿಳ್ಕೊಂಡು ಹೋಗಿ ಅವನನ್ನು ಕರೆತಂದು ನೀನು ಲಗ್ನವಾಗಮ್ಮ. ತಥಾ ಅದೃಷ್ಟ ಆಗ್ಬಿಟ್ಲು ಮಹಾತಾಯಿ. ಇತ್ತ ಕಡೆ ಪದ್ಮಾವತಿ ಆ ಮಂದಿರದಲ್ಲಿ ಕಾಯ್ತಾ ಇದ್ದಾಳೆ. ನನ್ನ ಈ ದೇವರ ಮಂದಿರದಲ್ಲಿ ಯಾವತ್ತು ದೀಪಗಳು ತನ್ನಷ್ಟಕ್ಕೆ ತಾನೇ ಉರಿತವೆ ಅಂತ ಕಾಯ್ತಾ ಕುಳಿತಿದ್ದಾಳಂತೆ.
ಆ ತಟ್ಟೆ ಕಿತ್ತ ಇಕ್ಕಿ ಮಡಿಕೊಂಡು
ಒಂದಾನೊಂದು ದಿನ ವಿಕ್ರಮಾದಿತ್ಯ ಮಹಾರಾಜ ಗಾಣ ಹೊಡೆಯುವಾಗ ಗಾಣಕ್ಕೆ ಕಟ್ಟಿದ್ದ ದೀಪ ತಟ್ಟನಾರೋಯ್ತು. ಸಾಯಂಕಾಲ ಹೋಗೋಣವೆಂದರೆ ಮನೆ ದೂರ, ಎದ್ದು ಹೋಗೋಣವೆಂದರೆ ಕಾಲಿಲ್ಲ. ಪರಮಾತ್ಮ ಶಾಂತನಾಗ್ತಾ ಇದ್ದಾನೆ ಶನಿದೇವ. 8ನೇ ಸ್ಥಾನವನ್ನು ಬಿಟ್ಟು ಕೆಳಗಿಳಿತಾ ಅವನೇ,
ಊಟ
ಶುಭಫಲವನ್ನ ತಾನು ಸೂಚಿಸ್ತಾವನೆ. ಆಗ ವಿಕ್ರಮನ ಮನಸ್ಸು ಸ್ವಲ್ಪ ಹಗುರವಾಯಿತಂತೆ. 64 ಬಗೆ ವಿದ್ಯೆಯಲ್ಲಿ ಈ ದೀಪಕಮಾಲ ರಾಗ ಅಂತಕ್ಕಂಥ ರಾಗ ಜ್ಞಾಪಕಕ್ಕೆ ಬಂತು.
ಮಂದಿರಕ್ಕೆ ಯಾಕೆ
ಯಾವ ರೀತಿಯಲ್ಲಿ ಆ ಜ್ಯೋತಿ ರಾಗವನ್ನು ಆಡ್ತಾ ಇದ್ದಾನೆ ಅಂದರೆ,
ಅಲ್ಲೇ.
ಜ್ಯೋತಿಯ ಕರುಣಿಸೋ ಪರಮಾತ್ಮ, ಸೋತಿಗೆ ಜಗದೊಳು ನನ್ನಾತ್ಮ, ಜ್ಯೋತಿಯ ಕರುಣಿಸೋ ಪರಮಾತ್ಮ ದೇವಾ ದೇವಾ. ಹೌದು. ಎಂದೆಂದಿಗೂ ನಿನ್ನ ಅಡಿದಾವರೆಯ ಅಂದದಿ ಭಜಿಸುವ ಭಕುತಿಯ ಜ್ಯೋತಿ, ಅಂದದಿ ಭಜಿಸುವ ಭಕುತಿಯ ಜ್ಯೋತಿ, ಜ್ಯೋತಿಯ ಕರುಣಿಸೋ ಪರಮಾತ್ಮ, ಸೋಜಿಗೆ ಜಗದೊಳು ನನ್ನಾತ್ಮ, ಜ್ಯೋತಿಯ ಕರುಣಿಸೋ. ನಾಕೆಡೆ ತುಂಬಲಿ ನದಿಯಲಿ ಜ್ಯೋತಿ, ನಾಕೆಡೆ ತುಂಬಲಿ. ವ್ಯಾಕುಲ ಅಳಿಯಲಿ ತೊಲಗಲಿ ಭ್ರಾಂತಿ, ವ್ಯಾಕುಲ ಅಳಿಯಲಿ ತೊಲಗಲಿ ಭ್ರಾಂತಿ, ಜ್ಯೋತಿಯ ಕರುಣಿಸೋ ಪರಮಾತ್ಮ. ದೇವಾ ಶಿವ ಶಂಕರ ದೇವಾ ಶಂಕರ. ಬಲೆ ಬಲೆ. ಜ್ಯೋತಿ ಸ್ವರೂಪನಾತಕ್ಕಂಥ ಭಗವಂತ ಶಿವನನ್ನು ಪ್ರಾರ್ಥನೆ ಮಾಡದ. ಜ್ಯೋತಿರ್ಲಿಂಗಮಯನಾತಕ್ಕಂಥ ಭಗವಂತ ಶಿವನನ್ನು ಪ್ರಾರ್ಥಿಸಿಕೊಂಡನಂತೆ. ಇವನ ಪ್ರಾರ್ಥನೆಗೆ ಹೂ ಕೊಟ್ಟಂತ ಶಿವ ಆಶೀರ್ವಾದ ಮಾಡದ. ಇವನ ಆಡಿದಂಥ ರಾಗಕ್ಕೆ ಸಾಯಂಕಾಲದ ಸಮಯ ಎಲ್ಲ ತಾಯಂದ್ರು ಮನೆಗಳಿಗೆ ಬಂದು ದೀಪ ಹಚ್ಚಬೇಕು. ಯಾವ ಮಹಾತಾಯಿ ಯಾರೋ ಪದ್ಮಾವತಿ, ಅವಳು ಕೂಡ ದೇವರ ಮಂದಿರದ ಏನು ದೀಪ ಹಚ್ಚಬೇಕು. ಅಂತಹ ಸಮಯಕ್ಕೆ ಇವನು ಹಾಡಿದಂಥ ರಾಗಕ್ಕೆ ಎಲ್ಲರ ಮನೆಗಳಲ್ಲೂ ದೀಪಗಳು ತಟ ತಟ. ಯಾವಾಗ ಬೆಳಗುತ್ತೀವಿಯೋ, ಯಾವ ಪದ್ಮಾವತಿ ಬಂದು ಆ ಸಖಿಯರನ್ನ ಕೂಗ್ತಾಳೆ, ಅಮ್ಮ ಸಖಿಯರೇ ಬನ್ನಿ. ಯಾಕಮ್ಮ ಈ ರಾಗವನ್ನು ಹಾಡಿ ದೀಪ ಬೆಳಗಿಸಿದ ಪುಣ್ಯಾತ್ಮ ಅವನೆಲ್ಲೇ ಇರಲಿ, ಯಾಗೆ ಇರಲಿ, ಅವನು ಯಾರೇ ಆಗಿರಲಿ, ಬೇಗ ಹೋಗಿ ಕರ್ಕೊಂಬನ್ನಿ. ಹೊರಟುಬಿಟ್ರಿ ಇವರು ಕೇರಿ ಕೇರಿ ಮೇಲೆ ಉಳಿಕೊಂಡು ರಾಗ ಆಡ್ದವ್ನು ನೋಡಿದ್ರ ನಾವು ಕಾಣೋ, ನೀವೇನಾದರೂ ನೋಡಿದ್ರ ನಾವು ಕಾಣೋ.
ಏ ಆ ಕಡೆ ಒಂದು ಈ ಕಡೆ ಒಂದು ಅಷ್ಟೇ. ಒಂದೊಂದು ಇಕ್ಕೆ ತುಳಸಿಗಿರ್ತಾವೆ,
ಎಲ್ಲಿದ್ದಾನೆ? ಅಲ್ಲಿ ಯಾರು ನಿಮ್ಮಂಥವ್ರು ಹೇಳಿದಂತೆ ಆ ಗಾಣಿಗರ ಬೀದಿಲಿ ಯಾರೋ ಆಡ್ತಾ ಇದ್ದ.
ತುಳಸಿಗಿರ್ತಾವೆ.
ಅಲ್ಲಿಗೆ ಹೋಗಿ ನೋಡ್ತಾರೆ, ನಾ ಇನ್ನು ಇವನು ಆಡ್ತಾನೆ ಅವನೇ.
ಹಾ ತುಳಸಿ.
ನಗಕ್ಕೆ ಶುರು ಮಾಡ್ಬಿಟ್ರೆ, ಅಯ್ಯೋ ನಮ್ಮ ಮಹಾರಾಣಿ ಇರೋದು ಇದು ಒಳ್ಳೆ ಗಂಡು ಉಂಚ್ಕೊಬಿಟ್ರು ಕಣೆ. ಅಲ್ಲ ಕೈಲ ಕಾಲಿಲ್ಲ, ಇವನು ರಾಗ ಆಡೋದಕ್ಕೆ ಸಲುವಾಗಿ ಅವನು ಕರ್ಕ ಬಂದವಳೆ, ನಾವು ಕರ್ಕೊಂಡು ಹೋಗೋಕ್ಕಾಯ್ತು, ನಮಗಾರ ಬುದ್ಧಿ ಬೇಡವಾ, ನಡೀರಿ ಹೋಗೋಣ. ಪದ್ಮಾವತಿ ಕೇಳಿದ್ರು, ಎಲ್ಲಿ ಆ ನನ್ನ ಸ್ವಾಮಿ, ಎಲ್ಲಿ ನನ್ನ ದೇವರು? ಮಹಾರಾಣಿ ಅವನು ದೇವರಲ್ಲ, ಇನ್ನೇನೆ ನಿನ್ನ ಪಾಲಿಗೆ ದೆವ್ವ, ಮುಚ್ಚಿ ಬಾಯ್.
ಅವನು ಯಾರು ಗೊತ್ತೇನವ? ಈಗ ರಾಗ ಆಡಿ ದೀಪ ಬೆಳಗಿಸ್ತನು. ಗಾಣಿಗ ರಾಮಣ್ಣನೆಂಬೋನ ಮನೆಯಲ್ಲಿ ಗಾಣಿಗ ರಾಮಣ್ಣ ಗಾಣ ಒಡೆಯುವ ಕೇಳಮ್ಮ, ನಾರಾಯಣ ಕೈ ಕಾಲು ಕರಗಳು ಏನೋ ಕಾರಣ ನೋಡಮ್ಮ. ಮರದ ತುಂಡಿನ ತೆರದಿ ಕುಂಟನು ಕುಳಿತಿದ. ಮರದ ತುಂಡಿನ ತೆರದಿ ಕುಂಟನು ಕುಳಿತಿ ಕಂಠ ತುಂಡನು ನೋಡಮ್ಮ. ಚಕ್ರಧರನಾಣೆಗೂ ಅವನ ಸಂಘವು ಬೇಡ, ತಂಟೆ ಬರುವುದು ಕೇಳಮ್ಮ. ಅಮ್ಮ, ಆ ಚಕ್ರಧರನಾಣೆ, ಆ ಭಗವಂತ ಶ್ರೀಹರಿಯಾಣೆ ಅಂದೆ ಒಳ್ಳೇದಾಗಲ್ಲ.
ಹಾಕೊಂಡೇ ಬಿಡ್ತಾರ.
ನನ್ನ ಮಾತು ಕೇಳು. ಗಾಣಿಗರ ರಾಮಣ್ಣನ ಮನೇಲಿ ಗಾಣ ಹೊಡಿತಾವನಲ್ಲ, ಆಲೋಲಿಕೆ ಮನೆಯಲ್ಲಿ ಮುತ್ತುದ ಸರವನ್ನು ಕದ್ದು ಕಳ್ಳ ಅಂತ ಹೇಳಿ ಕೈಗೆ ಹಾಕತ್ತ ನಿಮ್ಮ ತಂದೆ. ಅವನಾಡ ರಾಗ ಅದಕ್ಕೆ ಕರ್ತರ್ಲಿಲ್ಲ. ಪದ್ಮಾವತಿ ಹೇಳ್ತಾಳೆ, ಕುಂಟನಾಗಲಿ ಕೂಡನಾಗಲಿ ಹೆಳವನಾಗಲಿ ಅವನು ಯಾರೇ ಆಗಿರಲಿ ಅವರೇ ನನ್ನ ಪಾಲಿನ ದೇವರು, ಬೇಗ ಹೋಗಿ ಕರ್ಕ ಬನ್ನಿ. ಬಡ್ಕೊಂಡೆ ನಾನು. ನನ್ನ ಮಾತು ಕೇಳಿದ್ರಾ?
ಕೇಳಲ್ಲ. ಇವ್ರು ಹಾಕಿದ್ರೆ ಆಯ್ತಾ ಹುಡುಗಿ ಕರ್ಕೊಂಡು ಹೈಸ್ಕೂಲ್.
ಅಲ್ಲಲ್ಲ, ನಾನು ನಿಮಗಲ್ಲ ಕಣ, ಇಲ್ಲಿ ಹೇಳಿದ್ದು.
ಕತೆ ಕತೆ ಹೇಳ.
ಅಲ್ಲ, ಕರ್ಕೊಂಡು ನಡ್ರೆ.
ಪೆದ್ದಮ್ಮ ಇದ್ದಂಗೆ ಅಮ್ಮ.
ನಿಮ್ಗೆ ಹೇಳಲಿಲ್ಲ.
ಕೊಡ್ತೀನಿ ಕೊಡ್ತೀನಿ. ಅಲ್ಲಿ ದೀಪಗಳು ಹಚ್ಚಲ್ಲೇ.